ಏ ಹಾಯ್, ನಾನು ನಿಮ್ಮ Roopakshatriya. ಸೊ ಇವತ್ತು ಬಂದು ನವರಾತ್ರಿಯ ಮೊದಲನೇ ದಿನ ಬಂದ್ಬಿಟ್ಟು ಶೈಲಪುತ್ರಿಯ ಅವತಾರ, ಮಹಾತಾಯಿ ಚಾಮುಂಡೇಶ್ವರಿಯ ಅವತಾರಗಳಲ್ಲಿ ಮೊದಲನೇ ದಿನ ಬಂದ್ಬಿಟ್ಟು ನವರಾತ್ರಿ ದಿನ ಶೈಲಪುತ್ರಿಯ ಅವತಾರವನ್ನು ನಾವಿಲ್ಲಿ ಅಮ್ಮನಿಗೆ ಸಮರ್ಪಣೆಯನ್ನು ಮಾಡ್ತೀವಿ. ಸೊ ಇವತ್ತು ಬಂದು ನಮ್ಮ ಬೆಳ್ಳಂದೂರಿನ ದೊಡ್ಡಮ್ಮ ದೇವಸ್ಥಾನದಲ್ಲಿ ಹಾಗೆ ಬೇರೆ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಅಲಂಕಾರವನ್ನು ವಿಜೃಂಭಣೆಯಿಂದ ಮಾಡಿದ್ದಾರೆ. ಸೊ ನೀವು ಕೂಡ ನೋಡ್ಬೋದು, ಬನ್ನಿ ನೋಡೋಣ. ಹಾಂ, ಇದೇ ನೋಡಿ ನಮ್ಮ ಬೆಳ್ಳಂದೂರಿನ ದೊಡ್ಡಮ್ಮನ ದೇವಸ್ಥಾನ. ಆ್ಯಂಡ್ ತುಂಬ ಚೆನ್ನಾಗಿದೆ ದೇವಸ್ಥಾನ. ನಮ್ಮ ಬೆಳ್ಳಂದೂರಲ್ಲಿ ಈ ಒಂದು ದೇವಸ್ಥಾನದಲ್ಲಿ ಬಹಳ ವಿಜೃಂಭಣೆಯಿಂದ ಅಲಂಕಾರವನ್ನು ಮಾಡ್ತಾರೆ. ಹಾಗಾಗಿ ವಿಷಯ ತಿಳ್ಕೊಂಡು ನಾನು ಕೂಡ ದೇವಸ್ಥಾನದ ಕಡೆಗೆ ಹೊರಟೆ. ದೇವಸ್ಥಾನದ ಹತ್ರ ಬಂದು ನೋಡಿದ್ರೆ ಚೆನ್ನಾಗಿ ಬರೀ ಹೂಗಳಿಂದನೇ ಅಲಂಕಾರವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನವರಾತ್ರಿಯ ಮೊದಲನೇ ದಿನ ಬಂದ್ಬಿಟ್ಟು ಶೈಲಪುತ್ರಿಯ ಅವತಾರವನ್ನು ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ ಮೊದಲನೇ ದಿನ ಆ ಪೂಜೆಗೆ ದೇವಸ್ಥಾನವನ್ನು ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಇದು ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ಕಂಬ. ಒಳಭಾಗಕ್ಕೆ ಹೋಗ್ತಾ ಇದ್ದಾಗೆ ನೋಡಿ, ಆ ಎಂಟ್ರೆನ್ಸಲ್ಲಿ ಆ ತೋರಣವೆಲ್ಲ ಹಾಕಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳಗಡೆ ಅಂತೂ ಫುಲ್ಲು ಹೂಗಳಿಂದ ಅಲಂಕಾರವನ್ನು ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇಲ್ಲಿ ಅಮ್ಮನ ಉತ್ಸವ ಮೂರ್ತಿಯನ್ನು ಕೂರಿಸಿದ್ದಾರೆ. ಅದನ್ನು ಉಯ್ಯಾಲೆ ಮೇಲೆ ಕೂರಿಸಿದ್ದಾರೆ. ಎಲ್ಲರೂ ಕೂಡ ಹೋಗಿ ಕಳಶ ಹಾಗೆ ಅಮ್ಮನಿಗೆ ಕೂಡ ಅರ್ಶಿನ ಕುಂಕುಮವನ್ನು ಇಟ್ಬಿಟ್ಟು ಅಮ್ಮನನ್ನು ಉಯ್ಯಾಲೆಯನ್ನು ತೂಗಿಸ್ಬಿಟ್ಟು ಬರ್ಬೋದು. 9 ದಿನಗಳ ಕಾಲದವರೆಗೂ ಕೂಡ ಇದೇ ರೀತಿಯಲ್ಲಿ ಅಮ್ಮನನ್ನು ಕೂರಿಸಿರ್ತಾರೆ. ಆ್ಯಂಡ್ ಪ್ರತಿನಿತ್ಯವೂ ಕೂಡ ಅಲಂಕಾರಗಳು ಬದಲಾಗ್ತಾ ಹೋಗುತ್ತೆ. ಇದು ಆಚೆ ಕೂರಿಸಿರುವಂತಹ ಉತ್ಸವ ಮೂರ್ತಿ. ಇಲ್ಲಿ ನೋಡಿ, ಅಮ್ಮನ ಮುಂದೆ ಅದೆಷ್ಟು ತಿಂಡಿ ತಿನಿಸುಗಳನ್ನು ಇಟ್ಟಿದ್ದಾರೆ. ಎಲ್ಲ ಈ ಉಂಡೆಗಳನ್ನು, ಕಡಲೆಪುರಿ ಉಂಡೆ ಆ್ಯಂಡ್ ಬೇರೆ ಬೇರೆ ರೀತಿಯ ಉಂಡೆಗಳನ್ನು ಇಟ್ಟಿದ್ದಾರೆ. ನಮ್ಮ ಊರಿಂದ ಸ್ವಲ್ಪ ದೂರನೇ ಇದೆ ದೇವಸ್ಥಾನ, ನಡ್ಕೊಂಡು ಹೋಗಬೇಕು. ನಾನು, ನಮ್ಮ ಚಿಕ್ಕಮ್ಮ, ಪಕ್ಕದ ಮನೆ ಆಂಟಿ ಎಲ್ಲ ಕೂಡ ಇದೆ ಈ ಒಂದು ದೇವಸ್ಥಾನಕ್ಕೆ ಹೋಗಿದ್ವಿ. ಅಲಂಕಾರವನ್ನು ನೋಡಿ ಹಾಗೆ ನೀವು ಕೂಡ ನೋಡಲಿ ಅಂತ ಹೇಳ್ಬಿಟ್ಟು ವಿಡಿಯೋವನ್ನು ಮಾಡ್ಕೊಂಬರೋದಕ್ಕೆ ಅಂತಲೇ ಹೋಗಿದ್ದೆ ನಾನು. ನೋಡ್ತಾ ಹೋಗಿ ಎಷ್ಟು ಚೆನ್ನಾಗಿದೆ ಅಲಂಕಾರ. ನೀವು ಯಾರಾದರೂ ನೋಡಬೇಕು ಅಂತಂದರೂ ಕೂಡ ಬೆಳ್ಳಂದೂರಿನ ಶ್ರೀ ದೊಡ್ಡಮ್ಮ ದೇವಸ್ಥಾನದ 9 ದಿನಗಳ ಕಾಲವರೆಗೂ ಈ ಒಂದು ಅಲಂಕಾರ ಇರುತ್ತೆ. ಆ್ಯಂಡ್ ಪ್ರತಿನಿತ್ಯ ಉತ್ಸವ ಮೂರ್ತಿಗೆ ಹಾಗೆ ಗರ್ಭಗುಡಿಯಲ್ಲಿರುವಂತಹ ಅಮ್ಮನಿಗೆ ಪ್ರತಿನಿತ್ಯವೂ ಕೂಡ ಅಲಂಕಾರ ಚೇಂಜ್ ಆಗ್ತಾ ಹೋಗುತ್ತೆ. ಮೊದಲನೇ ದಿನ ಮಾತ್ರ ತುಂಬ ಜಾಸ್ತಿ ಜನ ಬರ್ತಾರೆ. ಈಗ.